Hello friends, Creative Shailaja ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ದೀಪಾವಳಿ ಹಬ್ಬಕ್ಕೆ ಚಕ್ಲಿ ಹಾಗೂ ಕೋಡ್ಬೇಳೆನ ತುಂಬಾ ಸುಲಭವಾದ ರೀತಿಯಲ್ಲಿ ಮಾಡೋದು ಹೇಗೆ ಅಂತ ಹೇಳಿಬಿಟ್ಟು ಇವತ್ತು ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ವಿಡಿಯೋವನ್ನು ಎಲ್ಲಿನೂ ಕೂಡ ಸ್ಕಿಪ್ ಮಾಡದಿರ ಸಂಪೂರ್ಣವಾಗಿ ನೋಡಿ ಫ್ರೆಂಡ್ಸ್. ತುಂಬಾ ಗರಿಗರಿಯಾದಂಥ ರುಚಿಕರವಾದಂಥ ಒಂದೇ ಹಿಟ್ಟಿನಲ್ಲಿ ನೀವು ಕೋಡ್ಬೇಳೆ ಬೇಕಾದರೂ ಮಾಡ್ಕೋಬೋದು, ಇಲ್ಲ ಚಕ್ಲಿ ಬೇಕಾದರೂ ಮಾಡ್ಕೋಬೋದು. ಆ ಕಾರಣದಿಂದ ಇವತ್ತು ನಾನು ನಿಮಗೆ ಈ ಕೋಡ್ಬೇಳೆ ಹಾಗೂ ಚಕ್ಲಿ ಮಾಡುವಂಥ ವಿಧಾನವನ್ನು ತೋರಿಸ್ತಾ ಇದ್ದೀನಿ. ನೋಡೋಣ ಬನ್ನಿ ಫ್ರೆಂಡ್ಸ್. ಈಗ ನೋಡಿ, ನಾನು ಇಲ್ಲಿ ಮಿಕ್ಸಿ ಜಾರ್ಗೆ ಒಂದು ಲೋಟ ಕಡಲೆಪಪ್ಪು ಹಾಗೂ ಒಂದು ಲೋಟ ಕೊಬ್ಬರಿ ತುರಿಯನ್ನು ಹಾಕ್ಕೊಂಡು ಇದನ್ನು ಮಿಕ್ಸಿಗೆ ಹಾಕ್ಕೊಂಡು ಇದನ್ನು ನುಣ್ಣಗೆ ರುಬ್ಕೋಬೇಕು. ಇದರ ಜೊತೆಯಲ್ಲಿ ಸುಮಾರು ಒಂದು 8 ನಾವು ಒಣಮೆಣಸಿನ್ಕಾಯಿನೂ ಕೂಡ ಇದಕ್ಕೆ ಹಾಕ್ಕೋಬೇಕು. ಒಣಮೆಣಸಿನ್ಕಾಯಿ ಹಾಕ್ಕೊಂಡಿದ್ದಾಗಿದ್ದ ನಂತರ ಸ್ವಲ್ಪ ಇಂಗನ್ನು ಕೂಡ ಅದಕ್ಕೆ ಸೇರಿಸ್ಕೊಂಡು ಅದನ್ನು ನಾವು ನೀಟಾಗಿ ಸಣ್ಣದಾಗಿ ರುಬ್ಕೋಬೇಕು. ಇವಾಗ ಅದಕ್ಕೆ ಸ್ವಲ್ಪ ಒಂದು ಲೋಟ ನೀರನ್ನು ಸೇರಿಸ್ಕೋಬೇಕು. ಒಂದು ಲೋಟ ನೀರನ್ನು ಸೇರಿಸ್ಕೊಂಡು ಅದನ್ನು ಸಣ್ಣದಾಗಿ ಇವಾಗ ನಾವು ಅದನ್ನು ರುಬ್ಕೊಂಡು ಬರೋಣ. ನೋಡಿ, ಈಗ ರುಬ್ಬಿದಾಗಿದ ತಕ್ಷಣ ನೋಡಿ ಇಷ್ಟು ನುಣ್ಣಗಾಗಬೇಕು, ತರಿ ತರಿಯಾಗಿ ಇರಬಾರ್ದು, ನುಣ್ಣಗೆ ರುಬ್ಕೋಬೇಕು ಇದನ್ನು. ಈಗ ಈ ರುಬ್ಕೊಂಡಿರೋಂಥ ಒಂದು ಕಡಲೆಪಪ್ಪಿನ ಪುಡಿದು ನಾವು ಒಂದು ಬಾಣಲಿಗೆ ತೆಗೆದಿಟ್ಕೊಳ್ಳೋಣ. ಇದು ಒಂದು ಬಾಣಲಿಗೆ ತೆಗೆದಿಟ್ಕೊಂಡಿದ್ದ ನಂತರ ಇವಾಗ ನಾವು ಒಂದು ಲೋಟ ಎಣ್ಣೆ, ಹಾಗೆ ಒಂದು ಲೋಟ ರವೆ, ಒಂದು ಲೋಟ ಮೈದಾ ಹಿಟ್ಟು ಇಷ್ಟನ್ನು ಕೂಡ ನಾವು ಒಂದು ಬಾಣಲಿಗೆ ಹಾಕ್ಕೊಂಡು ಅದನ್ನು ಚೆನ್ನಾಗಿ ಹುರ್ಕೋಬೇಕು. ಮೊದಲಿಗೆ ಇಲ್ಲಿ ಎಣ್ಣೆಯನ್ನು ಹಾಕ್ತಾಯಿದ್ದೀನಿ ನೋಡಿ. ಎಣ್ಣೆ ಹಾಕಿಬಿಟ್ಟು ನಂತರ ಅದಕ್ಕೆ ಒಂದು ಲೋಟ ರವೆಯನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಚಿರೋಟಿ ರವೆ ಇದ್ದರೆ ಚಿರೋಟಿ ರವೆ ತೊಗೋಬೋದು, ಇಲ್ಲ ಮಾಮೂಲಿ ರವೆ ಇದ್ದರೆ ಮಾಮೂಲಿ ರವೆ ಬೇಕಾದರೂ ತೊಗೋಬೋದು. ಹಾಗೆಯೇ ಒಂದು ಲೋಟ ಮೈದಾನೂ ಕೂಡ ಅದಕ್ಕೆ ಸೇರಿಸ್ಕೊಂಡು ಇವಾಗ ಸಣ್ಣ ಉರಿ ಇಟ್ಟು ಅದನ್ನು ನಿಧಾನವಾಗಿ ಎಲ್ಲನೂ ಕೂಡ ಎಣ್ಣೆಯಲ್ಲಿ ನೀಟಾಗಿ ಕಲ್ಕೊಳ್ಳೋ ಥರ ಈ ಥರ ನಾವು ಕೈ ಆಡಿಸ್ತಾನೆ ಇರಬೇಕು. ಈಗ ನೋಡಿ ಬಬಲ್ಸ್ ಬರ್ತಾಯಿದೆ, ಎಲ್ಲ ನೀಟಾಗಿ ಕರಗಿದೆ ಅದರಲ್ಲಿ. ಆಮೇಲೆ ಇವಾಗ ನಾವು 4 ಲೋಟ ಅಕ್ಕಿ ಹಿಟ್ಟನ್ನು ಇದಕ್ಕೆ ಸೇರಿಸ್ಬಿಟ್ಟು ನಿಧಾನವಾಗಿ ಇದನ್ನು ನಾವು ಹುರ್ಕೋಬೇಕು. ಯಾವುದೇ ಕಾರಣಕ್ಕೂ ತಳ ಹತ್ತೋದಕ್ಕೆ ಬಿಡಬಾರ್ದು. ತಳ ಹತ್ತದಿರ ನೀಟಾಗಿ ಅದನ್ನು ನಾವು ಹುರಿತಾ ಬರಬೇಕು.
ಸುಮಾರು ಒಂದು 5 ನಿಮಿಷದವರೆಗೂ ಕೂಡ ನಾವು ಇದನ್ನು ನೀಟಾಗಿ ಹುರ್ಕೋಬೇಕು ಎಣ್ಣೆಯಲ್ಲಿ. ಎಲ್ಲ ಹುರಿದಿದ್ದಾಗಿದ್ದ ನಂತರ ಈಗ ಇದನ್ನು ನಾವು ಕೆಳಗೆ ಇಳಿಸ್ಕೊಳ್ಳೋಣ. ಈ ಥರ ಹುರ್ಕೊಳ್ಳೋದ್ರಿಂದ ಏನಾಗುತ್ತೆ ಅಂತಂದರೆ ಚಕ್ಲಿ ತುಂಬಾ ನೀಟಾಗಿ ಗರಿ ಗರಿಯಾಗಿ ಬರುತ್ತೆ. ಆ ಕಾರಣದಿಂದ ಇದನ್ನು ನೀಟಾಗಿ ಹುರ್ಕೋಬೇಕು. ಹುರ್ಕೊಂಡಿರೋಂಥ ಅಕ್ಕಿ ಹಿಟ್ಟನ್ನೆಲ್ಲನೂ ಕೂಡ ಮೊದಲಿಗೆ ನಾವೇನು ಕಡಲೆಪಪ್ಪು ರುಬ್ಬಿ ಇಟ್ಕೊಂಡಿದ್ವಲ್ಲ ಅದಕ್ಕೆ ಸೇರಿಸ್ಕೊಂಡು 1 ಸ್ಪೂನು ಅಜವಾಯಿನನ್ನು ಇದಕ್ಕೆ ನಾವು ಈ ಥರ ಉಜ್ಜಿಬಿಟ್ಟು ಹಾಕಿದಾಗ ಅದು ಒಳ್ಳೆ ಘಮ ಕೊಡುತ್ತೆ. ಆ ಕಾರಣದಿಂದ ಹಾಗೆ ಜೀರ್ಣಶಕ್ತಿಯು ಕೂಡ ಚೆನ್ನಾಗಿರುತ್ತೆ. 1 ಸ್ಪೂನು ಜೀರಿಗೆನೂ ಕೂಡ ಹಾಕಿ ನಂತರ ಅದಕ್ಕೆ 1 ಸ್ಪೂನು ಅರಿಶಿಣದ ಪುಡಿಯನ್ನು ಸೇರಿಸ್ಕೋಬೇಕು. ಅರಿಶಿಣ ಪುಡಿ ಸೇರಿಸ್ಕೊಂಡಿದ್ದಾಗಿದ್ದ ನಂತರ ಸ್ವಲ್ಪ ಎಳ್ಳನ್ನು ಕೂಡ ಅದಕ್ಕೆ ಸೇರಿಸ್ಕೋಬೇಕು. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ನಾವು ಸೇರಿಸ್ಕೋಬೇಕು. ಖಾರಕ್ಕೆ ಇದಕ್ಕೆ ನಾವು ಮೊದಲೇನೇ ಮೆಣಸಿನ್ಕಾಯಿ ರುಬ್ಬೋದಕ್ಕೆ ಹಾಕ್ಕೊಂಡಿರೋದ್ರಿಂದ ಇಲ್ಲಿ ಅಚ್ಚ ಖಾರದ ಪುಡಿ ಹಾಕೊಳ್ಳೋಂಥ ಅವಶ್ಯಕತೆ ಏನೂ ಇಲ್ಲ. ಈಗ ಸ್ವಲ್ಪ ಸಣ್ಣದಾಗಿ ಹೆಚ್ಚಿಟ್ಕೊಂಡಿರೋಂಥ ಕರಿಬೇವನ್ನು ಕೂಡ ಸೇರಿಸ್ಕೊಂಡು ಈಗ ನಾವು ಇದಕ್ಕೆ ನೀರನ್ನು ಹಾಕ್ಕೊಂಡು ಸ್ವಲ್ಪ ಸ್ವಲ್ಪ ನೀರನ್ನು ಸೇರಿಸ್ಕೊತ ನಾವು ಇದನ್ನು ನೀಟಾಗಿ ಕಲಿಸ್ಕೋಬೇಕು ಚೆನ್ನಾಗಿ. ನೋಡಿ, ಇನ್ನು ಸ್ವಲ್ಪ ನೀರು ಬೇಕು ಅನ್ನಿಸಿದಾಗ ಮತ್ತೆ ಸ್ವಲ್ಪ ನೀರನ್ನು ಹಾಕ್ಕೊಂಡು ನಾವು ಮತ್ತೆ ಆ ಹಿಟ್ಟನ್ನು ಚೆನ್ನಾಗಿ ಮಿದುಕೋಬೇಕು, ಅಂದರೆ ಕಲಿಸ್ಕೋಬೇಕು. ಇದನ್ನು ತೀರಾ ತೆಳುವಾಗಿಯೂ ಇರಬಾರ್ದು, ತೀರಾ ಗಟ್ಟಿಯಾಗಿಯೂ ಕೂಡ ಇರಬಾರ್ದು. ಇವಾಗ ನೋಡಿ, ಈ ಹದಕ್ಕೆ ಇವಾಗ ಕಲಿಸ್ಕೊಂಡಿದ್ದಾಯಿತು. ನೋಡಿ, ತೀರಾ ಗಟ್ಟಿನೂ ಇಲ್ಲ, ತೀರಾ ತೆಳು ಕೂಡ ಇಲ್ಲ. ಈ ಥರ ಕಲಿಸ್ಕೊಂಡಿದ್ದಾಗಿದ್ದ ನಂತರ ಇವಾಗ ನಾವು ಸಣ್ಣ ಸಣ್ಣದಾಗಿ ಒಂದೊಂದು ಉಂಡೆಗಳನ್ನು ಮಾಡಿಕೊಂಡು ಮಣೆ ಮೇಲೆ ಈ ಥರ ಉದ್ದುದ್ದವಾಗಿ ಹೊಸಿಕೋಬೇಕು. ಹೊಸ್ಕೊಂಡಿದ್ದಾಗಿದ್ದ ನಂತರ ಇದರಲ್ಲಿ ಅರ್ಧ ಭಾಗ ಮಾಡಿಕೊಂಡು ನಾವು ಕೋಡುಬಳೆನ ಮಾಡ್ಕೋಬೋದು. ನಿಮಗೆ ಚಿಕ್ಕದಾಗಿ ಬೇಕು ಕೋಡುಬಳೆ ಅಂತಂದರೆ ಚಿಕ್ಕದಾಗಿ ಮಾಡ್ಕೋಬಹುದು, ದೊಡ್ಡದಾಗಿ ಬೇಕು ಅಂತಂತಂದರೆ ದೊಡ್ಡದಾಗಿ ಬೇಕಾದರೂ ನೀವು ಕಟ್ ಮಾಡಿಕೊಂಡು ಮಾಡ್ಕೋಬೋದು ಫ್ರೆಂಡ್ಸ್. ಕೋಡುಬಳೆ ಮಾಡಬೇಕು ಅಂತಂದಾಗ ತುಂಬ ಬೇಗ ಬೇಗ ಆಗೋದಿಲ್ಲ. ಆ ಕಾರಣದಿಂದ ಸ್ವಲ್ಪ ಮೊದಲಿಗೆ ನಾವು ಮಾಡಿ ಇಟ್ಕೊಂಡ್ಬಿಟ್ಟು ನಂತರ ಆಮೇಲೆ ನಾವು ಎಣ್ಣೆಯಲ್ಲಿ ಅದನ್ನು ಫ್ರೈ ಮಾಡಿದ್ರೆ ಸರಿ ಹೋಗುತ್ತೆ. ಯಾಕೆ ಅಂತಂದರೆ ಕೋಡುಬಳೆ ಮಾಡೋದಕ್ಕೆ ತುಂಬ ಲೇಟ್ ಆಗುತ್ತೆ. ಆ ಕಾರಣದಿಂದ ನಾವು ಮೊದಲಿಗೆ ಸ್ವಲ್ಪ ಮಾಡಿಟ್ಕೊಂಡು ಆಮೇಲೆ ನಂತರ ನಾವು ಎಣ್ಣೆಯಲ್ಲಿ ಅದನ್ನು ಫ್ರೈ ಮಾಡ್ಕೋಬೇಕು.
ಹೀಗೆ ಒಂದೊಂದಾಗಿ ಎಣ್ಣೆಯಲ್ಲಿ ಬಿಟ್ಟು ಇದು ಅಷ್ಟೇ, ಚಕ್ಲಿ ಆಗಲಿ ಕೋಡ್ಬೇಳೆ ಆಗಲಿ ಸ್ವಲ್ಪ ಕರಿಯೋದು ತುಂಬ ಲೇಟ್ ಆಗುತ್ತೆ. ಆ ಕಾರಣದಿಂದ ನಿಧಾನ ಉರಿಯಲ್ಲಿ ನಾವು ಅದನ್ನು ಕರ್ಕೋಬೇಕಾಗುತ್ತೆ. ಈಗ ನೋಡಿ, ಚಕಲಿ ಒರಳಲ್ಲಿ ನಾವು ಹಿಟ್ಟನ್ನು ಹಾಕ್ಕೊಂಡು ನಮಗೆ ಎಷ್ಟು ದೊಡ್ಡ ಸೈಜ್ ಬೇಕಾಗುತ್ತೋ ಅಷ್ಟು ದೊಡ್ಡ ಸೈಜಲ್ಲಿ ಈಗ ನಾವು ಚಕ್ಲಿನ ಈ ಥರ ಒತ್ಕೊಂಡು ಆಮೇಲೆ ಅದನ್ನು ನಾವು ಎಣ್ಣೆಯಲ್ಲಿ ಹಾಕ್ಕೋಬೇಕು. ನೋಡಿ, ಈ ಥರ ನಾವು ಒಂದು ಎಣ್ಣೆ ಕವರನ್ನು ತಗೊಂಡು ಅದನ್ನು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಂಡು ಒಂದೊಂದರ ಮೇಲೂ ಕೂಡ ನಾವು ಚಕ್ಲಿನ ಈ ಥರ ಹಾಕ್ಕೊಂಡು ಒಂದೊಂದಾಗಿ ತಗೊಂಡು ನಾವು ಎಣ್ಣೆಯಲ್ಲಿ ಬಿಡೋದಕ್ಕೆ ಆಗ ತುಂಬ ಸುಲಭ ಆಗುತ್ತೆ ಫ್ರೆಂಡ್ಸ್. ನೋಡಿ, ಇವಾಗ ಕೈಯಿಂದ ಒಂದೊಂದೇ ಕವರಿಂದ ಎತ್ಕೊಂಡು ನಾವು ಎಣ್ಣೆಗೆ ನಿಧಾನವಾಗಿ ಈ ಥರ ಬಿಡ್ತಾ ಹೋಗಬೇಕು. ಅದು ಸ್ವಲ್ಪ ಫ್ರೈ ಆಗಿದ ನಂತರ ನಾವು ಅದನ್ನು ತಿರುವಾಕೋಬೇಕು. ನೋಡಿ, ಇಷ್ಟು ಕೆಂಪಗೆ ಕರ್ಕೊಂಡ್ರೆ ಸಾಕು. ಇದ್ರಿಗಿನ್ನ ಹೆಚ್ಚಿಗೆ ಕರಿಯಕ್ಕೆ ಹೋಗಬಾರ್ದು, ಆವಾಗ ಸೀದೋಗಿರೋ ಥರ ಆಗಿಬಿಡುತ್ತೆ. ಆ ಕಾರಣದಿಂದ ಕಂದು ಬಣ್ಣ ಬರೋವರೆಗೂ ಕೂಡ ಆ ಮಟ್ಟಕ್ಕೆ ನಾವು ಕರೆದ್ರೆ ಸಾಕು. ತುಂಬಾ ಚೆನ್ನಾಗಿ, ತುಂಬಾ ಸುಲಭವಾಗಿ, ತುಂಬ ಬೇಗನೆ ಕೂಡ ಈ ಒಂದು ಚಕ್ಲಿ ಹಾಗೂ ಕೋಡುಬಳೆನ ನಾವು ಮಾಡ್ಕೋಬೋದು ಫ್ರೆಂಡ್ಸ್. ತುಂಬಾ ಸುಲಭವಾದಂಥ ರೀತಿಯಲ್ಲಿ ನಾನು ನಿಮಗೆ ಚಕ್ಲಿ ಹಾಗೂ ಕೋಡುಬಳೆನ ಮಾಡುವ ವಿಧಾನವನ್ನು ತೋರಿಸ್ಕೊಟ್ಟಿದ್ದೀನಿ. ನಾನು ಹೇಳಿರುವಂಥ ಅಳತೆಯಲ್ಲಿ ನೀವು ಚಕ್ಕಲಿ ಹಾಗೂ ಕೋಡುಬಳೆನ ಮಾಡಿಕೊಂಡ್ರೆ ಕರೆಕ್ಟಾದ ರೀತಿಯಲ್ಲಿ ಬರುತ್ತೆ ಫ್ರೆಂಡ್ಸ್. 4 ಕಪ್ಪು ಅಥವಾ 4 ಲೋಟ ಅಕ್ಕಿ ಹಿಟ್ಟಿಗೆ 1 ಲೋಟ ನೀವು ಕಡಲೆಪಪ್ಪನ್ನು ಹಾಕ್ಕೊಂಡ್ರೆ ಸಾಕಾಗುತ್ತೆ. ನೋಡಿದ್ರಲ್ಲ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಗರಿಗರಿಯಾದಂಥ, ಟೇಸ್ಟಿಯಾದಂಥ, ರುಚಿಕರವಾದಂಥ ಚಕ್ಕುಲಿ ಹಾಗೂ ಕೋಡುಬಳೆ ಹಬ್ಬಕ್ಕೆ ತುಂಬಾ ಸುಲಭವಾದ ರೀತಿಯಲ್ಲಿ ಮಾಡಬಹುದು ಅಂತ ತೋರಿಸ್ಕೊಟ್ಟಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇಷ್ಟೊತ್ತವರೆಗೂ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ನಮಸ್ಕಾರ ಫ್ರೆಂಡ್ಸ್.